ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ VlogInKarnataka thirty one. Welcome back to the another new videos. ಇವತ್ತು ಮೇ ಫಸ್ಟ್ ಆಗಿರೋದ್ರಿಂದ ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಸೊ ಈ ವಿಡಿಯೋ ನಾನು ಒಬ್ಬನೇ ಮಾಡ್ತಿಲ್ಲ, ನನ್ನ ಜೊತೆ ಇನ್ನೊಬ್ಬರು ಇದ್ದಾರೆ, the Prashant campus vlogger.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಶಾಂತ್. ನಂದಿನ್ ನಾನು ಆರಾಮಾಗಿದ್ದೀನಿ ಬ್ರೋ, ನೀವು?
ಹೇಗಿದ್ದೀರಾ ಪ್ರಶಾಂತ್? ನಾನು ಆರಾಮಾಗಿದ್ದೀನಿ. ಇವತ್ತು ವಿಡಿಯೋ ಕೊಲಾಬ್ರೇಟ್ ಮಾಡಿ ಎಕ್ಸೈಟೆಡ್ ಆಗಿದ್ದೀರಾ?
ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ.
ಸೊ ನೀವು ಎಕ್ಸೈಟೆಡ್ ಆಗಿರ್ತೀರಾ. ಈ ವಿಡಿಯೋ ಲಾಸ್ಟ್ವರೆಗೂ ನೋಡಿ, ಒಂದು ಒಳ್ಳೆ ಔಟ್ಪುಟ್ ಇಂದ ಬರ್ತಾರೆ.
ಇವತ್ತಿನ ವಿಡಿಯೋ ಏನಂತ ನೀವು ಹೇಳಿ ಬ್ರೋ.
ಸೊ ಬನ್ನಿ ಹೇಳ್ತೀನಿ. ಸೊ ಇವತ್ತು ದಿನ ಹೇಗಾಯ್ತು, ಮೇ ಫಸ್ಟೇ ಕಾರ್ಮಿಕರ ದಿನಾಚರಣೆ ಹೇಗ್ ಬಂತು ಅಂತ ಹೇಳೋಣ ಬನ್ನಿ. ಸೊ ಅಮೆರಿಕದ ಚಿಕಾಗೋದಲ್ಲಿ ಏಯ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಕಾರ್ಮಿಕರ ಒಂದು ಪ್ರೊಟೆಸ್ಟ್ ಮಾಡ್ತಾರೆ. ಆ ಪ್ರೊಟೆಸ್ಟ್ ಎಂ ಮಾರ್ಕೆಟ್ ಪ್ರೊಟೆಸ್ಟ್ ಅಂತ ಹೆಸರಾಗಿರುತ್ತೆ. ಸೊ ಅವ್ರು ಮಾಡೋದು ರೈಟ್ಸ್ ಮತ್ತೆ ಲಾಸಿಗೆ ಲೇಬರ್ಸ್ಗೂ ಬೇಕು ಅಂತ ಮಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ ಕಾರ್ಮಿಕರು ಏಯ್ಟ್ ಅವರ್ಸ್ ಮಾತ್ರ ದಿನಕ್ಕೆ ಕೆಲಸ ಮಾಡಬೇಕು ಅಂತ ಈ ಪ್ರೊಟೆಸ್ಟ್ನ ಮೇಜರ್ ಪಾಯಿಂಟ್ ಆಗಿರುತ್ತೆ, ಸ್ಟಾರ್ಟ್ ಮಾಡಿರ್ತಾರೆ. ಈ ಉದ್ಯೋಗಿಗಳ ದಿನವಂದು ನಾವು ಪ್ರತಿಯೊಬ್ಬರ ಶ್ರಮವನ್ನು ಗೌರವಿಸೋಣ, ಹಾಗೆ ಎಲ್ಲ ಈಕ್ವಲ್ ರೈಟ್ಸ್ನ ಬೆಂಬಲಿಸೋಣ. ಈ ವಿಡಿಯೋ ಉದ್ದೇಶ ಏನಂದ್ರೆ, ನಮ್ಮ ಕಾರ್ಮಿಕರಿಗೆ ಸ್ವಲ್ಪ ವಿಶ್ ಮಾಡಿ, ಹಾಗೆ ಅವ್ರನ್ನ ಮಾತಾಡಿಸ್ಬಿಟ್ಟು ನಮ್ಮ ಮಹಾ ಜನತೆಗೆ ಈ ದಿನದ ಮಹತ್ವ ಏನಿದೆ, ಅವ್ರಿಗೇನ್ ಗೊತ್ತಿರುತ್ತೆ ಅಂತ ತಿಳ್ಕೊಂಬರೋಣ ಬನ್ನಿ. ಸೊ ಬನ್ನಿ ಬ್ರೋ, ರೆಡಿ ಇದ್ದೀರಾ ಈ ವಿಡಿಯೋ ಸ್ಟಾರ್ಟ್ ಮಾಡಕ್ಕೆ?
ಓಕೆ ಗೈಸ್, ಹೋಗೋಣ ಹೊಸ ವಿಡಿಯೋ ಮಾಡೋಕ್ಕೆ. Let's go.
Happy Labours Day. Thank you. ನಿಮ್ಮ ಹೆಸರು ಅಂಕಲ್? ಹೇಗಿದ್ದೀರಾ? ಇವತ್ತು ಏನ್ ಗೊತ್ತಾ ಸ್ಪೆಷಲ್ ಮೇ ಫಸ್ಟ್? ಗೊತ್ತಿಲ್ಲ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಿಮಗೆ ಗೊತ್ತಾ bro? May first Labours Day, ಕಾರ್ಮಿಕರ ದಿನಾಚರಣೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡ್ತಿದೀವಿ. ನಿಮಗೆ ಏನಾದ್ರು ಯಾರಿಗಾದ್ರೂ ವಿಶ್ ಮಾಡ್ಬೇಕಾ ಕಾರ್ಮಿಕರ ದಿನಾಚರಣೆ ನಿಮ್ಮ ಮನೆಯಿಂದ ಹೇಳ್ತಾರೆ?
ಯಾರು ಇಲ್ವಾ? Okay bro, thank you bro. M G ರೋಡ್ಗೆ ಹೋಗ್ತಾ ಇದೀವಿ. ಜನ ಅಂತೂ ಕ್ಯಾಮ್ರಾ ನೋಡ್ರೆ ಭಯ ಬೀಳ್ತವ್ರೆ, ಬಟ್ ಬಟ್ ಬಿಡಲ್ಲ, ವಿಡಿಯೋ ಮಾಡೇ ಮಾಡ್ತೀವಿ.
ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು. ಎಷ್ಟು ಜನವಂತೂ ಸಿಕ್ತಿದ್ದಾರೆ, ಆದ್ರೆ ಮಾತಾಡಕ್ಕೆ ಪಾಪ ಅವರಿಗೂ ಕ್ಯಾಮ್ರಾದಲ್ಲಿ ಸಹಿ ಆಗ್ತದೆ. ಸೊ ಅದಕ್ಕೆ ನಾವು ಏನು ಅವ್ರಿಗೆ ಅಷ್ಟೊಂದು ಅನ್ಕಂಫರ್ಟೇಬಲ್ ಫೀಲ್ ಮಾಡ್ತಿಲ್ಲ, ಅವ್ರಿಗೆ ಖುಷಿ ಪಡಿಸ್ಕೊಂಡು ಹೋಗ್ತಿದೀವಿ ಅಷ್ಟೇ. ಹೇಗಿದ್ದೀರಾ? ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಕೆಲಸ?
ಇದಾ ನಾನು ಫಸ್ಟ್ ಅಂಗಡಿಲಿದ್ದೆ.
ಹಾ, ಅಂಗಡಿಲಿದ್ರಿ, ಆಮೇಲೆ ನಿಮ್ದೇ ಈಗ ಓನ್ ಬಿಸ್ನೆಸ್ ಮಾಡ್ತಿದ್ದೀರಾ.
ಒಂದು
ಎಷ್ಟು ವರ್ಷದಿಂದ?
ಏನು ಒಂದು ನಾಲ್ಕೈದು ತಿಂಗಳಿಂದ
ನಾಲ್ಕೈದು ತಿಂಗಳಿಂದ. ಮುಂಚೆ ಏನ್ ಕೆಲಸ ಮಾಡ್ತಿದ್ರಿ?
ಬಟ್ಟೆ ಅಂಗಡಿ
ಬಟ್ಟೆ ಅಂಗಡಿಲಿದ್ರಿ. ಚೆನ್ನಾಗಿ ನಡೀತಿತ್ತಾ? ಎಲ್ಲ ಚೆನ್ನಾಗಿ ನಡೆಯುತ್ತಾ ಇವಾಗ? ಮುಂಚೆಗೂ ಇವತ್ತಿಗೂ ಸುಮಾರಾಗಿ ನಡೀತಿದೆ.
ಪರವಾಗಿಲ್ಲ.
ಯಾವತ್ತಾದ್ರೂ ದಿನ ನಿಮಗೆ ಖುಷಿ ಆಗಿರೋ ದಿನ ಅಂತ ಏನಾದ್ರು ಇದೆಯಾ? ಅಂದ್ರೆ ಯಾವ ತರ ಒಂದ್ ಕೆಲಸ ಮಾಡ್ಬೇಕಾದ್ರೆ ಖುಷಿ ಆಗಿದೆ ದಿನ ಆಗುತ್ತೆ.
ಯಾರು?
ಆಮೇಲೆ ಏನಾದ್ರು ನೀವು ಸರ್ಕಾರಕ್ಕೆ ಮತ್ತೆ ಸೊಸೈಟಿಗೆ ಏನಾದ್ರು ಹೇಳ್ಬೇಕಂತ ಇದೆಯಾ?
ಇಲ್ಲ.
ಹಾಯ್ ಬ್ರೋ, ಹೇಗಿದ್ದೀರಾ? ನಿಮ್ಮ ಹೆಸರು?
ಬ್ರೋ ಯಾಕೆ ಬ್ರೋ ಬನ್ನಿ ಇಲ್ಲಿ.
ನಮಸ್ತೆ, ಹೇಗಿದ್ದೀರಾ? ನಿಮ್ಮ ಹೆಸರು? ಇವತ್ತು ಮೇ ಫಸ್ಟ್ ಅಲ್ವಾ, ಕಾರ್ಮಿಕರ ದಿನಾಚರಣೆ ಗೊತ್ತಿತ್ತಾ? ಅದೇ ಅದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ವಿ. ನಿಮಗೆ ಇದ್ರ ಬಗ್ಗೆ ಏನಾದ್ರು ಗೊತ್ತಾ ಜಾಸ್ತಿ? ಈಗ ನಿಮ್ಮ ಮನೆಯಲ್ಲೂ ಆಮೇಲೆ ಕಾರ್ಮಿಕರ ದಿನ ಅಂತ ಇವತ್ತೇ ಅಂತ ಏನಕ್ಕೆ ಮಾಡಿದ್ರು ಅಂತ ಏನಾದ್ರು ಗೊತ್ತಿದ್ಯಾ? ಐಡಿಯಾ ಇಲ್ಲ.
ವಿಡಿಯೋದಲ್ಲಿ ನೋಡಿ ಹೇಳಿರ್ತೀವಿ.
ಯೂಟ್ಯೂಬ್ ಚಾನಲ್ ಇದೆ, ಲಾಗಿನ್. ಹಂಗೂ ಹಿಂಗೂ ಒಬ್ಬೊಬ್ರು ಎಲ್ಲೆಲ್ಲೋ ಸಿಗ್ತಿದ್ದಾರೆ. ಸೊ ಬನ್ನಿ, ಯಾರು ಸಿಗ್ತಾರ ಅವ್ರಿಗೆ ಟ್ರೈ ಮಾಡೋಣ, ಕೇಳೋಣ.
ಇವತ್ತೇನ್ ದಿನ ಅಂತ ಗೊತ್ತಾ?
ಅಂದ್ರೆ ಇವತ್ತು ಕಾರ್ಮಿಕರ ದಿನ.
ಎಷ್ಟೊಂದ್ ಜನ ಹೇಳಲೇ ಇಲ್ಲ ಬ್ರೋ. ಗೊತ್ತಿ ಗೊತ್ತಿತ್ತಾ? ಇವತ್ತಿನ ದಿನ ಏನಕ್ಕೆ ಇದನ್ನ ಆಚರಿಸ್ತಾರೆ?
ಅಂದ್ರೆ ಎಂಪ್ಲಾಯಿ ಅಂದ್ರೆ ಇಷ್ಟು ವರ್ಷ ದುಡ್ದಿರ್ತಾರೆ, ಸೊ ಒಂದ್ ದಿವಸ ಅವ್ರಿಗೆ ಕಾಂಟ್ರಿಬ್ಯೂಟ್ ಅಂತ ಒಂದ್ ದಿವಸ ರಜೆ ಎಲ್ಲ.
ಯಾಕೆ ಬನ್ನಿ ಇಲ್ಲಿ, ನಾವು ಕಂಟೆಂಟ್ ಕ್ರಿಯೇಟರ್ಸು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು. ಹೇಗಿದ್ದೀರಾ?
ಹಾಂ, ಚೆನ್ನಾಗಿ.
ನಿಮ್ಮ ಹೆಸರು?
ಶ್ರೀಧರ್.
ಶ್ರೀಧರ್ ಅಂತ. ಎಷ್ಟು ವರ್ಷದಿಂದ ಆಟೋ?
ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಓಡಿಸ್ತಾ ಇದ್ದೀವಿ.
ಇಪ್ಪತ್ತು ವರ್ಷದಿಂದ ಮಾಡ್ತೀರಾ? ಇಪ್ಪತ್ತು ವರ್ಷ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿದೆ?
ಇಲ್ಲ, ಈಗ ವೆಹಿಕಲ್ ಜನಗಳಿಗಿನ್ನ ವೆಹಿಕಲೇ ಜಾಸ್ತಿ ಆಗಿದೆ, ದುಡಿಮೆ ಕಷ್ಟ ಆಗಿದೆ.
ಹ್ಮ್
ಅದಕ್ಕೆ ಈಗ ಸರ್ಕಾರದವ್ರು ಮಾಡಿರೋ ಬಸ್ ಫ್ರೀ ಅವು ಇವು ಅಂತೇಳಿ ಅದರಲ್ಲೂ ಸ್ವಲ್ಪ ಎಫೆಕ್ಟ್ ಆಗಿದೆ.
ಹ್ಮ್ ಎಫೆಕ್ಟ್ ಆಗಿದೆ. ಇಷ್ಟ
ಬ ಒಟ್ಟಾರೆ ಟೋಟಲ್ ಆಗಿ ಇದು ಶ್ರಮಿಕ ವರ್ಗ ಅನ್ನೋದೇನಿದೆ, ಡೈಲಿ ದುಡ್ಕೊಂಡು ತಿನ್ನೋರಿಗೆ ಕಷ್ಟ ಆಗಿದೆ.
ಹ್ಮ್ ಅಷ್ಟಾಗಿದೆ. ಆಮೇಲೆ ಮುಂಚೆ ಅಷ್ಟ್ ಇಷ್ಟು ವರ್ಷದಿಂದ ಓ- ಓಡಿಸ್ತಿದ್ದೀರಾ, ಯಾವ್ದಾದ್ರು ಒಂದು ಖುಷಿಯಾಗಿರೋ ಸಂದರ್ಭನ ಹಂಚ್ಕೊಂತೀರಾ?
ಖುಷಿಯಾಗಿರೋದು ಅಂದ್ರೆ ನಾವು ಆಟೋದ, ನಮ್ಮ ಮಟ್ಟಿಗೆ ಹೇಳೋದಾದ್ರೆ ನಾವು ಆಟೋ ಡ್ರೈವರ್ಗಳಿಗೆ ಯಾವತ್ತು ಸ್ವಲ್ಪ ಬಾಡಿಗೆ ಜಾಸ್ತಿ ಬರುತ್ತೆ ಅವತ್ತೇ ಖುಷಿ ಅನಿಸುತ್ತೆ.
ಹ್ಮ್ ಅದೇ ಖುಷಿ. ಹಾ
ಈಗ ಈಗ ಆ ಥರದ ಖುಷಿ ದಿನಗಳು ಬಹಳ ವರ್ಷಗಳಾಗೋಗಿದೆ ನಮಗೆ.
ಹ್ಮ್ ಅದೇ.
ದಿನ ಬೆಳಿಗ್ಗೆ ಬಂದ್ರೆ ಇಲ್ಲಿ ಇವತ್ತು ಸಂಜೆ ವರ್ಷದಲ್ಲಿ ಹೆಂಗ್ ನಡೀತೋ ಏನು, ಮನೆಗೆ ಏನ್ ತಗೊಂಡೋಗ್ಬೇಕೋ ಬಿಡ್ಬೇಕೋ, ಅದೇ ಒಂದು ಸಮಸ್ಯೆ ಆಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಖುಷಿ ಅನ್ನೋದೇ ಬಹಳ ವರ್ಷಗಳಾಗಿದೆ ನಾವು ಖುಷಿಯಾಗಿದ್ದು.
ಆ ಥರ ಆಗಿದೆ ಇವಾಗ. ಇವಾಗಿರೋ ಜನಗಳಿಗೆ ಏನಾದ್ರು ಹೇಳ್ಬೇಕು ಅಂತ ನಿಮ್ ಕಡೆಯಿಂದ?
ಇಲ್ಲ, ಜನಗಳಿಗೆ ಏನು ಹೇಳ್ಬೇಕಲ್ಲ, ಅವರ ಅವಶ್ಯಕತೆಗಳಿಗೆ ಆಟೋ ಉಪಯೋಗಿಸ್ಕೊಳ್ಳೋದು. ಈಗ ಏನ್ ನೋಡ್ರಿ, ಈಗ ಕೊರೋನಾ ಬಂದ ಮೇಲೆ ಟೂ ವೀಲರ್ಗಳು ಜಾಸ್ತಿ ಆಗಿದೆ, ಕಾರ್ಗಳು ಜಾಸ್ತಿ ಆಗಿದೆ.
ಹ್ಮ್
ಅವರವರ ಅವಶ್ಯಕತೆಗಳಿಗೆ ವೆಹಿಕಲ್ನ ಉಪಯೋಗಿಸ್ಕೊಂತಾರೆ. ಹಂಗಾಗಿ ನಾವು ಯಾರು ಜನಕ್ಕೆ ನಮ್ಮ ಆಟೋನೇ ಹತ್ತಿ ಅಂತೇನು ಹೇಳಕ್ಕಾಗಲ್ಲ.
ಹ್ಮ್
ನಾವು ಅವ್ರು ಅವ್ರ ಜೊತೆ ಅವರಲ್ಲೂ ನಾವು ಒಬ್ರು, ಅವ್ರ ಜೊತೆ ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಅದೇ ಆ ಥರ ಇದ್ದೀರಾ. ಆಮೇಲೆ ಈ ತರ ನಮ್ಮಂತವ್ರಿಗೆ, ಈಗ ಬರ್ತಿರೋ ಯಂಗ್ಸ್ಟರ್ಸ್ಗಳಿಗೆ ಅವ್ರಿಗೆ ಏನಾದ್ರು ಹೇಳಿ.
ಇಲ್ಲ, ಇವರು ನಾವು ಈ ಟೋಟಲ್ ಆಗಿ ನಾನು ಹೇಳೋದು, ಈಗ ಆಟೋ ಅನ್ನೋದು ಇದು ಸ್ವಯಂ ಉದ್ಯೋಗನೇ.
ಹ್ಮ್ ಹ್ಮ್
ಈ ಅದನ್ನ ಬಿಟ್ಟು ಏನಾದ್ರೂ ಕೈ ಕಸಬು ಕಲ್ತ್ರೆ, ಇದ್ರಲ್ಲಿ ಕೈ ಕಸಬು ಅಂತೇನಿಲ್ಲ, ಈ ಒಂದು ಮೂರ್ ನಾಲ್ಕು ದಿನ ಅಥವಾ ಒಂದು ಹತ್ತು ದಿನ ಟ್ರೈನಿಂಗ್ ತಗೊಂಡ್ರೆ ಎಲ್ಲರೂ ಡ್ರೈವರ್ಗಳಾಗ್ಬೋದು.
ಹ್ಮ್ ಹ್ಮ್
ಹಂಗಾಗಿ ಅವರ ಸ್ವಂತ ಕೈ ಕಸಬು ಅನ್ನೋದು ಕಲ್ತ್ಕೊಂಡ್ರೆ ಅವ್ರ ಲೈಫ್ ಸೆಟಲ್.
ಹೌದು ಹೌದು, ಅದೊಂದು.
ಇದು ಕೈ ಕಸಬು ಅಂತೇನಿಲ್ಲ ಇದು. ಈಗ ಒಬ್ಬ ಕಾರ್ಪೆಂಟರ್ ತಗೊಂಡ್ರಿ, ಎಲೆಕ್ಟ್ರಿಷಿಯನ್ ತಗೊಂಡ್ರಿ, ಅವ್ರನ್ನ ಪರ್ಟಿಕ್ಯುಲರ್ ಹುಡುಕಬೇಕು, ಇಂಥವರೇ ಬೇಕು ಈ ಕೆಲಸಕ್ಕೆ ಅಂತೇಳಿ.
ಹ್ಮ್ ಹೌದು.
ಈ ಕೆಲಸಕ್ಕೆ ಹಂಗಾಗಲ್ಲ.
ಹ್ಮ್ ಹೌದು.
ಸರಿ.
ಈಗ ಯಾರಾದ್ರೂ ನಿನ್ನ ಎಕ್ಸ್ಪೀರಿಯನ್ಸ್ ಕೇಳಿ ಬಾರಪ್ಪ ನಿನ್ನ ಎಲ್ಲರೂ ಹೋಗ್ಬರ್ಬೇಕು ಅಂತ ಹೇಳಿ ಕರೆಯಲ್ಲ.
ಹ್ಮ್.
ನಿನಗೆ ಡ್ರೈವಿಂಗ್ ಬರುತ್ತನಪ್ಪ, ಲೈಸೆನ್ಸ್ ಇದೆಯಾ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಅದು ಆಮೇಲೆ ಏನಾಗುತ್ತೆ ಅದು ಬೇರೆ.
ಹ್ಮ್.
ಹಂಗಾಗಿ ಈ ಕೆಲಸನ ಆಯ್ಕೆ ಮಾಡ್ಕೊಳ್ಳೋದನ್ನ ಸ್ವಲ್ಪ ಕಡಿಮೆ ಮಾಡೋದು ಉತ್ತಮ ಅಂತ.
ಹೌದು, ಆ ಥರ ಈಗ ಅವ್ರವರು.
ಸ್ವಯಂ ಅವರ ಕೈ ಕಸಬ್ ಕಲ್ತ್ಕೊಂಡ್ರೆ ಎಲ್ಲರೂ ಜೀವನ ಮಾಡ್ಬೋದು ಅವರು.
ಹ್ಮ್. ಹೌದು, ಆ ಥರ ಅದೊಂದು ನಿಜ. ಹೌದು, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹೌದೌದು
ಈಗ ಆಟೋ ಅಂತ ಆಟೋ ನಂಬ್ಕೊಂಡೆ ಬಂದ್ರೆ ಪಾಪ ಎಲ್ಲ ಇದ್ದವರಿಗೂ ಲಾಸ್ ಆಗುತ್ತೆ, ಇಲ್ದವರಿಗೂ ಇದಾಗುತ್ತೆ.
ಹೌದು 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 ಯಾರಿಗೂ ಉಪಯೋಗ ಇಲ್ಲ ಇದರಿಂದ.
ಹ್ಮ್. ಹ್ಮ್.
ಏನಂದ್ರೆ ಈಗ ಒಬ್ಬ ವರ್ಕ್ಶಾಪ್ ಕೆಲಸ ಮಾಡೋನು, ಕಾರ್ಪೆಂಟರ್ ಕೆಲಸ ಮಾಡೋನು, ಮೆಕ್ಯಾನಿಕ್ ಕೆಲಸ ಮಾಡೋನು, ಅದೆಲ್ಲ ಅವರ ಸ್ವಂತ ಕೈ ಕಸ್ಬೋದು, ಎಲ್ಲೋದ್ರೂ ಜೀವನ ಮಾಡ್ತೀನಿ ಅನ್ನೋ ಧೈರ್ಯ ಇರುತ್ತೆ.
ಹ್ಮ್. ಹ್ಮ್. ಹೌದು.
ಇದಾದ್ರೆ ಈಗ ಆಟೋ ಓಡಿಸೋದು ತಗೊಳ್ರಿ, ನಾವು ಇಲ್ಲಿಂದ ಬೇರೆಯವ್ರಿಗೂ ಆಗುವಾಗ ಆಟೋ ಓಡಿಸ್ಬೇಕು ಅಂದ್ರೆ ಸ್ವಲ್ಪ ಕನ್ಫ್ಯೂಷನ್, ಯಾಕಂದ್ರೆ ಏರಿಯಾಗಳು ಗೊತ್ತಿರಲ್ಲ, ಈ ಥರದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಅದೇ ಕೈ ಕಸಬ್ ಕಲ್ತಿದ್ರೆ ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೊಂಡ್ರೆ, ಇಲ್ಲ ಯಾರೋ ಈ ಅಂಗಡಿ ಮಾಡೋರ ಹತ್ರ ಹೋಗಿ ನನಗೆ ಕೆಲಸ ಬರುತ್ತೆ ಅಂತ ಅಂದ್ರೆ ಅವ್ರಿಗೆ ಪೀಸ್ ವರ್ಕ್ ಕೊಟ್ಟು ಇಲ್ಲಿ ಏನೋ ಒಂದು ಕೊಡ್ತಾರೆ, ಅವ್ರ ಜೀವನ ದುಡಿಮೆ ಆಗುತ್ತೆ.
ಹ್ಮ್. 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 ಹೌದು. ಆಮೇಲೆ ನಿಮಗೆ ಸರ್ಕಾರದಿಂದ ಏನಾದ್ರು ಅನುಕೂಲ ಆಗ್ತಿದ್ಯಾ?
ಸರ್ಕಾರದಿಂದ ಬಹಳಷ್ಟು ಬೆನಿಫಿಟ್ಗಳಿದೆ ಅಂತ ಹೇಳ್ತಿದ್ದಾರೆ, ಆದ್ರೆ ಇದೇ ಕರೆಕ್ಟಾಗಿ ಇದೇ ಇದೆ ಅಂತ ನಮ್ಗೆ ಗೈಡ್ ಮಾಡೋರು ಯಾರು ಇಲ್ಲ.
ಹ್ಮ್. ನಮಗ್ ಸಿಗ್ತಿಲ್ಲ. ಹೌದು, ಹಂಗ ಆಗ್ತದೆ.
ನಾವು ತಿಳ್ಕೊಳಕ್ ಹೋಗಿಲ್ಲ, ಆಗ್ತಾ ಇಲ್ಲ.
ಹ್ಮ್.
ಯಾಕಂದ್ರೆ ಇಲ್ಲಿ ನಮ್ ದುಡಿಮೆ ಬಿಟ್ಟು ದಿನ ಇಲ್ಲಿ ಕಾಯ್ದ್ರೆ ಬಾಡಿಗೆ ಬರಲ್ಲ.
ಹ್ಮ್.
ನಾವು ಈ ದುಡಿಮೆ ಬಿಟ್ಟು ಅಲ್ಲೆಲ್ಲ ಹೋಗಿ ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಅವ್ರು ಒಂದ್ ದಿವಸಕ್ಕೆ ಸಿಗ್ತಾರೋ, ಒಂದ್ ಮೂರ್ ದಿನ ಒಂದ್ ಸಾಯಂಕಾಲ ಆಗುತ್ತೋ, ಅಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋ ಪೇಷನ್ಸ್ ಇಲ್ಲ, ಯಾಕಂದ್ರೆ ಜೀವನ ಹೋಗುತ್ತೆ.
ಹೌದು. ಹ್ಮ್. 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 ಅದೊಂದು. ಹ್ಮ್.
ಈ ತರ ಸಮಸ್ಯೆ ಇದ್ದೀವಿ ಅಂತ.
ಹ್ಮ್. ಅಲ್ಲಿಗೆ ಸರ್ಕಾರದಿಂದ ಏನೋ ಬಂದ್ರು ಅದೊಂದು ಎಲ್ಲರಿಗೂ ಪ್ರಾಪರ್ ಆಗಿ ಟ್ರೈನ್ ಮಾಡೋದು ಹೇಳೋರು ಬೇಕು.
ಹೌದು, ಅವ ಅದ್ಯಾರು ಇಲ್ಲ, ಯಾರು ನಮ್ಗೆ ಗೈಡ್ ಮಾಡ್ತಾ ಇಲ್ಲ ಅದನ್ನ.
ಹ್ಮ್, ಗೈಡ್ ಮಾಡೋ ಅಂಥವ್ರು ಬೇಕು ಪ್ರಾಪರ್ ಆಗಿ ಅಷ್ಟೇ.
ಹಾ, ಇಲ್ಲ.
ಸರಿ ಸರಿ ಅಂಕಲ್, thank you.
ಸರಿ ಅಣ್ಣ, thanks ಅಣ್ಣ. ಇಲ್ರಿ, ನಾವು ನಿಮ್ಮ ಕಡೆಯಿಂದ ಕಾರ್ಮಿಕರ ದಿನಾಚರಣೆಗೆ ವಿಶ್ ಮಾಡ್ಬಿಡ್ರಿ ಒಂದ್ಸಲ.
ಶ್ರಮಿಕ ವರ್ಗಕ್ಕೆ ಎಲ್ಲರಿಗೂ ವಿಶ್ ಮಾಡ್ತೀವಿ ಗುರು. ಅವ್ರು ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ಬಯಸೋದು ನಾವು.
ಹಾ.
ಯಾಕಂದ್ರೆ ಅವರು ಯಾರಿಗೂ ಮೋಸ ಮಾಡೋದಿಲ್ಲ, ಅವ್ರ ದುಡಿಮೆ ಅವ್ರು ಮಾಡ್ಕೊಂಡು ಹೋಗ್ಬೇಕು, ಜೀವನ ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡ್ತಾರೆ.
ಹ್ಮ್.
ಹಂಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀವಿ.
ನಿಮ್ದು ಮನ್ಸು ಒಳ್ಳೇದಣ್ಣ, ನಿಮ್ಗೆ ಒಳ್ಳೇದಾಗ್ಲಿ ಫಸ್ಟು.
ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ, ಒಬ್ಬರಿಗೆಲ್ಲ ಎಲ್ಲ.
thanks ಅಣ್ಣ.
ಇವತ್ತು ಬಂದಿದ್ದಕ್ಕೂ ವಿಶ್ ಮಾಡೋದು ಮಾಡ್ತಿದೀವಿ. ಪ್ರತಿಯೊಬ್ಬರು ಶೈ ಆಗಿ ಮಾತಾಡ್ತಿದ್ದವ್ರು ಮಾತ್ರ ಬಿಟ್ಟು ಇನ್ನೆಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಇವತ್ತು ವಿಡಿಯೋನು ಖುಷಿ ಆಗ್ತಿದೆ ಬಂದಿದ್ದಕ್ಕೂ. ಆಮೇಲೆ ಹುಡುಗರು ಅಂತೂ ಸಖತ್ತು ಎಜುಕೇಟೆಡ್ಸ್ ಆಗಿರ್ತಾರೆ. ಇದ್ರ ಬಗ್ಗೆನೂ ಒಂದು ಸ್ವಲ್ಪ ದಿನ ಏನಕ್ಕೆ ಮಾಡ್ತಾರೆ ಅಂತ ತಿಳ್ಕೊಬೇಕು ಎಲ್ಲರೂ. ಸೊ ನೋಡಿದ್ರಲ್ಲ ನಮ್ಮ ಜನಗಳು ಹೇಗೆಲ್ಲ ಹೇಳಿದ್ರು ಅವ್ರವ್ರ ಅಭಿಪ್ರಾಯ ಮತ್ತೆ ಹೇಗೆ ರಿಯಾಕ್ಟ್ ಮಾಡಿದ್ರು ಕೆಲವೊಬ್ರು ಅಂತ. ಸೊ ಇವಾಗ the last successfully we are ending the collaborating video, the Campus Vlogger and Vlog in Karnataka thirty one. ಮತ್ತೆ ಸಿಗೋಣ Thank you, ಧನ್ಯವಾದಗಳು.
ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.